ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ನ ಕೂಡ ಕೊಟ್ಬಿಡಿ ಫ್ರೆಂಡ್ಸ್. ಸಂಚಿಕೆ ಶುರುವಿನಲ್ಲಿ ಅಜಿತ್ ಮಾಡಿರೋ ದೊಡ್ಡ ಪ್ಲ್ಯಾನಿಗೆ ಮೋಸದಿಂದ ಅದನ್ನ ಉಲ್ಟಾ ಮಾಡಿರ್ತಾಳೆ ಅಶ್ವಿನಿ. DNA ರಿಪೋರ್ಟಲ್ಲಿ ಅಶ್ವಿನಿ ಮತ್ತೆ ಶ್ರವಣ್ ತಂದೆ ಮಗಳು ಅನ್ನೋ ರೀತಿಯಲ್ಲಿ ರಿಪೋರ್ಟ್ ಬಂದಿರುತ್ತೆ. ಅದನ್ನ ನೋಡ್ಕೊಂಡು ಅಜಿತ್ಗೆ ತುಂಬಾನೇ ದೊಡ್ಡ ಆಘಾತ ಆಗಿರುತ್ತೆ. ಇನ್ನೊಂದ್ ಕಡೆ ಭೂಮಿ ಮಾತಾಡ್ತಿರೋದನ್ನ ಶ್ರವಣ್ ಕೇಳಿಸ್ಕೊಂಡು, ಈ ಮನೇಲಿ ನನ್ ಮಗಳನ್ನ ಈ ಅಜಿತ ಮಾತ್ರ ಒಪ್ಕೊಂಡಿಲ್ಲ, ನಂಬಿಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಅವನು ಜಸ್ಟ್ ಆಟ ಆಡೋ ಗೊಂಬೆ, ಅವನನ್ನ ಆಡಿಸ್ತಿರೋರೇ ಬೇರೆ ಇದ್ದಾರೆ ಅಂತ ನನಗೆ ಸತ್ಯ ಗೊತ್ತಾಗಿದೆ. ಇನ್ನು ಒಂದು ಕ್ಷಣನೂ ನಾನು ಇಲ್ಲಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಅಶ್ವಿನಿಯನ್ನ ಕರ್ಕೊಂಡು ಮತ್ತೆ ಮನೆ ಬಿಟ್ಟು ಹೋಗ್ತಾನೆ. ಈ ಕಡೆ ಶ್ರವಣ್ ಹೇಳಿರೋ ಮಾತನ್ನೆಲ್ಲ ಕೇಳಿಸ್ಕೊಂಡು ಅಜಿತ್ಗೆ ತುಂಬಾನೇ ಬೇಜಾರಾಗ್ಬಿಟ್ಟು, ಅವರು ಅಷ್ಟೆಲ್ಲ ಮಾತಾಡ್ತಿರುವಾಗ ನೀನ್ ಯಾಕೆ ಸೈಲೆಂಟ್ ಆಗಿದ್ದೆ, ನಿನ್ನನ್ನ ನೀನು ಡಿಫೈನ್ ಮಾಡ್ಕೋಬೇಕಲ್ವಾ, ಯಾವಾಗ್ಲೂ ನನಗೆ ನಿನ್ನನ್ನ ಡಿಫೈನ್ ಮಾಡ್ಕೊಂಡು ಮಾತಾಡಕ್ಕಾಗಲ್ಲ ಅಂತ ಅಜಿತ್ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು, ನಿಮ್ಗೆ ನಾನು ಹೇಳಿದ್ನ ನನ್ನನ್ನ ವಹಿಸ್ಕೊಂಡು ಮಾತಾಡಿ ಅಂತ, ಯಾಕೆ ಸಾಹೇಬ್ರೆ ಯಾವಾಗ್ಲೂ ನನ್ನ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡಿದ್ರೆ ಸಾಕು ಚಾಕು ಚೂರಿ ಹಿಡ್ಕೊಂಡು ಜಗಳಕ್ಕೆ ಹೋಗ್ತೀರಾ, ಇದೆಲ್ಲ ಬೇಕಾಗಿಲ್ಲ ಸಾಹೇಬ್ರೆ, ನಾನೇನು ಈ ಮನೆ ಪರ್ಮನೆಂಟ್ ಸೊಸೆ ಆಗಕ್ಕೆ ಬಂದವಳಲ್ಲ, ಸ್ವಲ್ಪ ದಿನಕ್ಕೆ, ಅದು ಒಂದ್ ವರ್ಷಕ್ಕೆ ಮಾತ್ರ. ಅವ್ರೇನೇ ಅಂದ್ರು ಅದು ನನಗೆ ತಾಗಲ್ಲ, ಯಾಕಂದ್ರೆ ನಾನು ಈ ಮನೆ ಸೊಸೆ ಅಲ್ಲ. ಅವ್ರ ಸಂಕಟನ ಅವರು ಹೇಳ್ಕೊಂತಾರೆ, ಯಾರಿಗೇ ಆಗ್ಲಿ ಇಷ್ಟು ವರ್ಷಕ್ಕಾದ್ಮೇಲೆ ಸಿಕ್ಕಿರೋ ಮಗಳವಳು, ಅವ್ರ ಬಗ್ಗೆನೇ ಅನುಮಾನ ಪಟ್ರೆ ಪಾಪ ಆ ತಂದೆಗೆ ನೋವಾಗೋದು ಸಹಜ ಅಲ್ವಾ, ಅದಕ್ಕೆ ಅವ್ರ ಮನ್ಸಿನ ಸಂಕಟನ ಹೇಳ್ಕೊಂಡಿದ್ದಾರೆ ಅಷ್ಟೇನೆ. ಅಮ್ಮ ಸಂಗೀತ ಅತ್ತೆ ಹೇಳ್ದಂಗೆ ಒಂದೊಂದ್ಸರಿ ನಾವು ಕೇಳಿಸ್ಕೊಂಡು ಮೌನವಾಗಿದ್ರೆ ಆ ಮೌನನೇ ಅವರಿಗೆ ಉತ್ತರ ಕೊಡುತ್ತಂತೆ. ಅದು ನಿಜಾನೇ ಅಲ್ವಾ ಸಾಹೇಬ್ರೆ? ನೋಡಿ, ಇನ್ ಮುಂದೆ ನೀವು ನನ್ನನ್ನ ವಹಿಸ್ಕೊಂಡು ಮಾತಾಡೋದು ಬೇಡ, ಯಾರು ಏನೇ ಅಂದ್ರೂ ನನಗೆ ಅದರಿಂದ ಯಾವ ಸಮಸ್ಯೆನೂ ಇಲ್ಲ, ನೀವು ಕೂಡ ಸಮಸ್ಯೆ ಮಾಡ್ಕೋಬೇಡಿ. ನಾನು ಇವತ್ತು ಕೂಡ ಟೀ ಅಂಗಡಿಗೆ ಬರೋದಿಲ್ಲ, ಮನೆಯವ್ರ ಮನ್ಸಲ್ಲಿ ಸರಿ ಇಲ್ಲ, ಅದಕ್ಕೆ ಮನೆಯಲ್ಲೇ ನಾನು ಇರ್ತೀನಿ, ಅವ್ರು ಬೇಕು ಬೇಡಗಳನ್ನೆಲ್ಲ ನೋಡ್ಕೊಂತೀನಿ ಅಂತ ಭೂಮಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಬೇರೆ ಮಾತೇ ಇಲ್ಲದೆ ಅಜಿತ್ ಅಲ್ಲಿಂದ ಸ್ಟೇಷನ್ ಕಡೆಗೆ ಬರ್ತಾನೆ. ತುಂಬಾ ಬೇಸರದಿಂದ ಗಾಡಿನ ನಿಲ್ಲಿಸ್ಬಿಟ್ಟು ಸ್ಟೇಷನ್ ಒಳಗಡೆ ಹೋಗ್ತಾ ಇರ್ತಾನೆ ಅಜಿತ್. ಈ ಕಡೆ ಅದನ್ನ ನೋಡ್ಕೊಂಡು, ಇವತ್ತು ಭೂಮಿಗೆ ಬಂದಿಲ್ಲ, ಸಾಹೇಬ್ರು ಬೇರೆ ತುಂಬಾನೇ ಬೇಜಾರಲ್ಲಿದ್ದಂಗಿದೆ, ಏನಾಯ್ತು, ಭೂಮಿಗೆ ಹುಷಾರಿಲ್ವಾ ಹೇಗೆ ಅಂತ ಲಕ್ಷ್ಮಿ ಯೋಚನೆ ಮಾಡಿ ಈಗಲೇ ಹೋಗಿ ಸಾಹೇಬ್ರ ಹತ್ರ ಕೇಳಿಲ್ಲ ಅಂತ ಅನ್ಕೊಂಡು, ಬೇಡ ಬೇಡ, ಸಾಹೇಬ್ರು ಮುಂಚೆನೆ ಚಿಂತೆಯಲ್ಲಿದ್ದಾರೆ, ನಾನೇ ಒಂದ್ ಹೆಜ್ಜೆ ಭೂಮಿ ಮನೆಗೆ ಹೋಗಿ ಏನಾಗಿದೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಭೂಮಿ ಮನೆಗೆ ಬರ್ತಾಳೆ ಲಕ್ಷ್ಮಿ. ಈ ಕಡೆ ಭೂಮಿ ಭೂಮಿ ಅಂತ ಅಜಿತ್ ಮನೆ ಮುಂದೆ ಬಂದು ಕೂಗಿದಾಗ ಸಂಗೀತ ಬಂದು, ಹೋ ಲಕ್ಷ್ಮಿ ಬಾ, ಇಲ್ಲೇ ಯಾಕೆ ನಿಂತ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಅದು ಭೂಮಿನ ನೋಡ್ಕೊಂಡು ಹೋಗೋಣ ಅಂತ ಬಂದೆ, 2 ದಿನದಿಂದ ಟೀ ಅಂಗಡಿ ಹತ್ರ ಬರ್ಲಿಲ್ವಲ್ಲ, ಅದಕ್ಕೆ ಮೈಗೆ ಹುಷಾರಿಲ್ವೇನೋ ಅಂತ ಚೆಕ್ ಮಾಡೋಣ ಅಂತ ಬಂದೆ ಅಂತ ಲಕ್ಷ್ಮಿ ಹೇಳಿದಾಗ, ಓ ಹೌದಾ, ಭೂಮಿ ಹುಷಾರಾಗೇ ಇದ್ದಾಳೆ, ರೂಮಲ್ಲಿ ಇದ್ದಾಳೆ, ಬಾ ಕರ್ಕೊಂಡು ಹೋಗ್ತೀನಿ ಅಂತ ಭೂಮಿ ರೂಮಿಗೆ ಕರ್ಕೊಂಡು ಬರ್ತಾರೆ. ಈ ಕಡೆ ಸಂಗೀತ, ಭೂಮಿ ಯಾರು ಬಂದಿದ್ದಾರೆ ನೋಡು ಅಂತ ಸಂಗೀತ ಹೇಳಿದಾಗ ಈ ಕಡೆ ರೂಮಲ್ಲಿ ಯೋಚನೆ ಮಾಡ್ತಿರೋ ಭೂಮಿ ತಿರುಗಿ ನೋಡಿದಾಗ ಅಲ್ಲಿ ಲಕ್ಷ್ಮಿ ಅವರು ನಿಂತ್ಕೊಂಡಿದ್ನ ನೋಡಿ, ಲಕ್ಷ್ಮಕ್ಕ ನೀವೇನು ಅಚಾನಕ್ಕಾಗಿ ನಮ್ಮನೆಗೆ ಬಂದಿದ್ದೀರಾ, ಯಾಕೆ ಏನಾಯ್ತು ಅಂತ ಭೂಮಿ ಕೇಳಿದಾಗ, ಅದನ್ನ ನಾನ್ ನಿನಗೆ ಕೇಳ್ಬೇಕು, 2 ದಿನದಿಂದ ನೀನ್ ಟೀ ಅಂಗಡಿ ಹತ್ರ ಬಂದಿಲ್ಲ, ಅದಕ್ಕೆ ಏನಾಯ್ತು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಭೂಮಿ ಹುಷಾರಾಗಿದ್ಯಾ ತಾನೇ ನೀನು, ಏನಾದ್ರೂ ಆರೋಗ್ಯ ಸಮಸ್ಯೆ ಇದೆಯಾ ಹೇಗೆ ಅಂತ ಲಕ್ಷ್ಮಿ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಯ್ಯೋ ಅಕ್ಕ ಸುಮ್ನೆ ಮನೇಲಿ ಕೆಲಸ ಇದೆ ಅಂತ ಬಂದಿಲ್ಲ ಅಷ್ಟೇನೆ, ನಾನ್ ಸಾಹೇಬ್ರಿಗೆ ಹೇಳಿದ್ನಲ್ಲ, ಸಾಹೇಬ್ರು ನಿಮ್ಗೆ ಹೇಳಿಲ್ವಾ ಅಂತ ಭೂಮಿ ಕೇಳಿದಾಗ, ಇಲ್ಲ ಭೂಮಿ ನಾನ್ ಸಾಹೇಬ್ರ ಹತ್ರ ಕೇಳಕ್ ಹೋಗಿಲ್ಲ, ಇಲ್ಲೇ ಹತ್ರ ಅಲ್ವಾ, ಅದಕ್ಕೆ ನಿಮ್ಮ ಮನೆಯಾಗೆ ಬಂದು ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಅಂತ ಹೇಳಿದಾಗ ಲಕ್ಷ್ಮಿ, ನಿನಗೆ ಭೂಮಿ ಮೇಲೆ ತುಂಬಾ ಕಾಳಜಿ ಇದೆ ಅಂತ ಗೊತ್ತು, ಆದ್ರೆ ನೀನು ಅವಳ ಬಗ್ಗೆ ಏನು ಚಿಂತೆ ಮಾಡ್ಬೇಡ, ಅವಳು ನನ್ನ ಮುದ್ದಿನ ಸೊಸೆ, ಅವಳನ್ನ ಯಾರೋ ಏನಂತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಮತ್ತೆ ಅವಳ ಗಂಡ ಅಜಿತ ಅವಳನ್ನ ತುಂಬಾ ಚೆನ್ನಾಗೇ ನೋಡ್ಕೊಂತೀವಿ ಅಂತ ಸಂಗೀತ ಹೇಳಿದಾಗ, ಗೊತ್ತು ಸಂಗೀತಮ್ಮ, ಅದರಲ್ಲೂ ಸಾಹೇಬ್ರು ಭೂಮಿನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ನನಗೆ ಗೊತ್ತು, ಯಾಕಂದ್ರೆ ಅವತ್ತು ಅವಳು ಲಾಡ್ಜಲ್ಲಿ ಇದ್ದು ದೊಡ್ಡ ಅನಾಹುತ ಆದಾಗ ಭೂಮಿನ ಬಿಟ್ಕೊಡ್ದೆ ಭೂಮಿ ಪರವಾಗಿ ಮಾತಾಡಿದೆ ಸಾಹೇಬ್ರು, ಭೂಮಿಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ರು ಅಂತ ನಾನು ನೋಡಿದೆ. ನನಗೆ ಸಾಹೇಬ್ರ ಮೇಲೆ ಈಗ ಪೂರ್ತಿ ನಂಬಿಕೆ ಇದೆ. ಸಾಲದಕ್ಕೆ ನಿಮ್ಮಂತ ಒಳ್ಳೆ ಅತ್ತೆ ಭೂಮಿ ಜೊತೆಗಿರುವಾಗ ಭೂಮಿ ಒಂದ್ ವರ್ಷ ಆರಾಮಾಗಿ ಕಳೆದ್ ಬಿಡ್ತಾಳೆ ಅಂತ ಲಕ್ಷ್ಮಿ ಬಾಯಿ ಬಿಡ್ತಾಳೆ. ಇದರಿಂದ ಸಂಗೀತಂಗೆ ಫುಲ್ ಗಾಬರಿ ಆಗ್ತಿರತ್ತೆ. ಏನು ಒಂದ್ ವರ್ಷನಾ, ಒಂದ್ ವರ್ಷ ಅಂದ್ರೆ ಏನು ಅಂತ ಸಂಗೀತ ಅವರು ಕೇಳಿದಾಗ ಈ ಕಡೆ ಭೂಮಿಗೂ ತುಂಬಾನೇ ಭಯ ಆಗಿ ಲಕ್ಷ್ಮಕ್ಕ ಏನ್ ಮಾಡ್ಬಿಟ್ರಿ ಅನ್ನೋ ರೀತಿಯಲ್ಲಿ ಅವ್ರ ಮುಖ ನೋಡ್ತಾ ಇರ್ತಾರೆ. ಈ ಕಡೆ ಒಂದ್ ವರ್ಷ ಅಲ್ಲ ಸಂಗೀತಮ್ಮ, ಅದು ಒಂದೊಂದ್ ದಿನನೂ ಆರಾಮ್ಸೆ ಕಳೆದು ಹೋಗುತ್ತೆ ಅಂತ ಹೇಳಕ್ ಬಂದೆ, ನಿಮ್ಗೆ ಒಂದ್ ವರ್ಷ ಅಂತ ಕೇಳಿಸಿರ್ಬೇಕು ಅಷ್ಟೇ. ಸರಿ ಆಯ್ತು, ನಾನು ಭೂಮಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ನಾನಿನ್ ಬರ್ತೀನಿ ಅಂತ ಸಂಗೀತ ಅವ್ರು ಹೇಳ್ದ, ಲಕ್ಷ್ಮಿ ಅವ್ರು ಹೇಳ್ದಾಗ, ಇದೇನ್ ಹಿಂಗ್ ಬಂದ್ ಹಿಂಗ್ ಹೋಗ್ತೀಯ ಅಂತ ಹೇಳ್ತಿದ್ಯಾ, ಊಟ ರೆಡಿ ಇದೆ, ಊಟ ಮಾಡ್ಕೊಂಡೇ ಹೋಗ್ಬೋದು, ನೋಡು ನೀನು ಯಾವತ್ತೂ ಹಿಂಗೆಲ್ಲ ಬಂದವಳೇ ಅಲ್ಲ, ಇವತ್ತು ನೀನು ಊಟ ಮಾಡ್ಕೊಂಡೇ ಹೋಗ್ಬೇಕು ಅಂತ ಸಂಗೀತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಅಯ್ಯೋ ಇಲ್ಲ ಅಮ್ಮ, ನಾನು ಟೀ ಅಂಗಡಿನ ಕ್ಲೋಸ್ ಮಾಡಿ ಬಂದಿಲ್ಲ, ಪಕ್ಕದವ್ರ ಹತ್ರ ಒಂದ್ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ, ಇನ್ನೊಂದ್ಸರಿ ಬರ್ತೀನಿ, ನಾನಿನ್ ಬರ್ತೀನಿ ಭೂಮಿ ಬರ್ತೀನಮ್ಮ ಅಂತ ಹೇಳ್ಬಿಟ್ಟು ಸಂಗೀತ ಅಲ್ಲಿಂದ ಹೊರಟೋಗ್ತಾರೆ. ಸರಿ, ಲಕ್ಷ್ಮಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿ ತನಕ ಟೇಕ್ ಕೇರ್.